10 ವರ್ಷಗಳ ಕಾಲ ಕೇಂದ್ರದಲ್ಲಿ ಅಧಿಕಾರ ನಡೆಸಿದ ಬಿಜೆಪಿ ಸರ್ಕಾರವು ಸಾಹಿತಿ, ಕಲಾವಿದರ ಮೇಲೆ ದಾಳಿ ನಡೆಸಿ ಸಾಂಸ್ಕೃತಿಕ ಕ್ಷೇತ್ರಗಳ ಮೂಲಕ ಕೋಮುವಾದಿ ವಿಚಾರಗಳನ್ನು ತುರುಕಲು ಪ್ರಯತ್ನಿಸಿತು. ಇದನ್ನು ಪ್ರಶ್ನಿಸಿದವರ ಮೇಲೆ ದೇಶದ್ರೋಹದ ಪ್ರಕರಣ ದಾಖಲಿಸಲಾಯಿತು ಎಂದು ನಾಟಕ ಅಕಾಡೆಮಿ ಅಧ್ಯಕ್ಷ ಕೆ.ವಿ. ನಾಗರಾಜ ಮೂರ್ತಿ ಆಕ್ರೋಶ ಹೊರಹಾಕಿದ್ದಾರೆ.
ಪ್ರಜಾಪ್ರಭುತ್ವದ ಹಬ್ಬ ಅಂತ ನಾವೆಲ್ಲ ಅಂದ್ಕೊಂಡು ಈ ಚುನಾವಣೆಯಲ್ಲಿ ಭಾಗವಹಿಸ್ತಾ ಇದ್ದೀವಿ. ಆದರೆ ಈ ದೇಶದ ದೊಡ್ಡ ದುರಂತ ಅಂತ ಅಂದರೆ, ನಾವು ಯಾವುದನ್ನು ಹಬ್ಬ ಅಂತೀವಿ, ಆ ಹಬ್ಬದ ಹರಕೆಯ ಕುರಿಗಳಾಗುವಂಥ ಪರಿಸ್ಥಿತಿ ಇವತ್ತು ದೇಶದಲ್ಲಿ ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಆತಂಕಕಾರಿಯಾದಂಥ ವಿಷಯ. ಇವತ್ತು ತಮಗೆಲ್ಲ ತಿಳಿದಿರೋ ಹಾಗೆ ಇವತ್ತು ದೇಶ ಅತ್ಯಂತ ಕ್ಲಿಷ್ಟ ಪರಿಸ್ಥಿತಿಯಲ್ಲಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ 4.5 ವರ್ಷಗಳಿಂದ ಸಂವಿಧಾನವನ್ನು ಕಾಪಿಯನ್ನು ಹರಿದಾಕಿದ್ರು, ಸಂವಿಧಾನವನ್ನು ಸುಟ್ಟರು. ಇನ್ನು ಕೆಲವರು ಹೇಳ್ತಾ ಇದ್ದಾರೆ, ಒಬ್ಬ MP, ಪ್ರಸ್ತುತ MP ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ, 400 ಕ್ಷೇತ್ರಗಳಲ್ಲಿ ನಮಗೆ MPಗಳನ್ನು ಕೊಡಿ ಅಂತ ನಮ್ಮ ಮೋದಿಯವರೇ ಹೇಳಿದ್ದಾರೆ ಅಂತ ಅಂದ್ಬಿಟ್ಟು ದೊಡ್ಡದಾಗಿ ಭಾಷಣ ಮಾಡ್ತಾಯಿದ್ರು. ಅಂದರೆ ಇವತ್ತು ದೇಶ ಏನನ್ನು ಸೂಚಿಸ್ತಾ ಇದೆ? ಮೊನ್ನೆ ನೋಡಿದ್ರೆ ಮೋದಿಯವರು ಭಾಷಣ ಮಾಡ್ತಾ ಹೇಳಿದ್ರು, ಯಾವುದೇ ಕಾರಣಕ್ಕೂ ನಾವು ಸಂವಿಧಾನವನ್ನು ಬದಲಾಯಿಸೋದಿಲ್ಲ, ಅವೆಲ್ಲ ಸುಳ್ಳು ಅಂತ. ಆದರೆ ಅವರ ಹೇಳ್ತಾ ಇರ್ತಕ್ಕಂಥ ಮಾತಿನಲ್ಲೇ ಒಂದು ಕಪಟತೆ ಎದ್ದು ಕಾಣ್ತಾ ಇತ್ತು. ಯಾಕಂದರೆ ಇದುವರೆಗೂ ಮೋದಿ ಕೊಟ್ಟಿರ್ತಕ್ಕಂಥ ಎಲ್ಲ ಆಶ್ವಾಸನೆಗಳು ಯಾವ ಮಾತನ್ನು ಹೇಳ್ತಾರೆ ಅದಕ್ಕೆ ವಿರುದ್ಧವಾದಂಥ ಕ್ರಿಯೆಯನ್ನು ಮಾಡ್ತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು ನಮ್ಮ ದೇಶದ ಸನ್ಮಾನ್ಯ ಪ್ರಧಾನಮಂತ್ರಿಗಳು. ನಿಮಗೆಲ್ಲ ಗೊತ್ತಿರೋ ಹಾಗೆ 15 ಲಕ್ಷ ರೂಪಾಯಿ ದುಡ್ಡು ಹಾಕ್ತೀನಿ ಅಂದವ್ರು ನಾನು ಹೇಳಲೇ ಇಲ್ಲ ಅಂದರು. ಅದೇ ರೀತಿಯಾಗಿ ಇನ್ನೂ ಅನೇಕ ಬೇಕಾದಷ್ಟು ಘೋಷಣೆಗಳನ್ನು ಮಾಡಿದ್ರು. ನಿಮಗೆಲ್ಲ ಗೊತ್ತಿರೋ ಹಾಗೆ ಪಾರ್ಲಿಮೆಂಟ್ನಲ್ಲಿ ಬಹುಮತ ಇದೆ ಅಂತ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಚುನಾವಣಾ ಬಾಂಡ್ಗಳನ್ನು ಮಾಡಿ ಬಹುಶಃ ಇಡೀ ಪ್ರಪಂಚದ ಭ್ರಷ್ಟಾಚಾರಿಗಳ ಚಕ್ರವರ್ತಿ ಅನ್ನೋರು ಯಾರಾದರೂ ಇದ್ದರೆ ಆ ಭ್ರಷ್ಟಾಚಾರಿಗಳ ಚಕ್ರವರ್ತಿ ಸನ್ಮಾನ್ಯ ಮೋದಿಯವರು. ಸನ್ಮಾನ್ಯ ಮೋದಿಯವರೇ ಭ್ರಷ್ಟಾಚಾರದ ಚಕ್ರವರ್ತಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಜನಗಳಿಗೆ ಎಷ್ಟು ಸುಲಭನಾಗಿ ಜನಗಳ ಕಣ್ಣಿಗೆ ಮಣ್ಣೆ ಚಾರ್ಲ್ಸ್ ಶೋಭರಾಜ್ಗಿಂತ ದೊಡ್ಡ ಕಿಲಾಡಿ ಅಂತಾನೆ ನಮ್ಮ ದೇಶದ ಪ್ರಧಾನಮಂತ್ರಿಗಳೇನೆ. ಯಾಕಂದರೆ ನೀವೆಲ್ಲ ನೋಡಿರ್ಬೋದು, ಚುನಾವಣಾ ಬಾಂಡ್ಗಳನ್ನ ತಗೊಳ್ಳೋಂಥ ಸಂದರ್ಭದಲ್ಲಿ ಅವ್ರು ಹೇಳ್ತಾ ಇದ್ದಂಥ ಮಾತುಗಳು ಏನಪ್ಪ ಅಂತ ಅಂದರೆ, ಚುನಾವಣಾ ಇದು ಯಾರಿಗೂ ಗೊತ್ತಾಗಬಾರ್ದು, ಯಾರು ಕೊಟ್ಟರು ಯಾರು ತಗೊಂಡ್ರು ಗೊತ್ತಾಗಬಾರ್ದು, ಈ ಥರದೆಲ್ಲ ಕಾನೂನು ಕಟ್ಲೆಗಳನ್ನು ಮಾಡಿದ್ರು. ಸುಪ್ರೀಂ ಕೋರ್ಟು ಬಂದು ಮಧ್ಯಪ್ರವೇಶ ಮಾಡಿ SBIಗೆ ನೀವೆಲ್ಲರೂ ಕೂಡ ಈ ಚುನಾವಣಾ ಬಾಂಡ್ಗಳು ಯಾರು ಕೊಟ್ಟಿದ್ದಾರೆ, ಯಾರಿಗೆ ತಲುಪಿದ್ದಾವೆ ಅನ್ನೋದನ್ನು ಪ್ರಕಟಿಸಬೇಕು, ಅವನ್ನೆಲ್ಲವನ್ನು ಕೂಡ ಸಾರ್ವಜನಿಕವಾಗಿ ತೆರೆದಿಡಬೇಕು ಅಂತ ಹೇಳಿದಾಗ ಸನ್ಮಾನ್ಯ ಮೋದಿಯವರು ಮೊನ್ನೆ ಭಾಷಣದಲ್ಲಿ ಹೇಳ್ತಿದ್ದಾರೆ, ನೋಡಿದ್ರಾ ನಾನು ಮಾಡಿದ ಬಾಂಡ್ ಎಷ್ಟು ಒಳ್ಳೆಯದು, ಪಾರದರ್ಶಕ ಆಗಿದೆ, ಯಾವ ದುಡ್ಡು ಎಲ್ಲಿಗೆ ಬಂತು ಎಲ್ಲಿಗೆ ಹೋಯ್ತು ಅನ್ನೋ ಪಾರದರ್ಶಕವಾಗಿದೆ ಅಂದರು. 23% ಜನ ಯಾರು ಬಾಂಡ್ ಕೊಟ್ಟಿದ್ದಾರೆ ಅಷ್ಟು ಜನದ್ದು ಕೂಡ ಇನ್ನೂ ಸರಿಯಾಗಿ ಗೊತ್ತಾಗಿಲ್ಲ. SBI ಯಾರದೇ ಬಾಂಡ್ಗಳನ್ನ ಡಿಸ್ಕ್ಲೋಸ್ ಮಾಡಿದ್ರೆ ಇನ್ನೂ ಇಟ್ಕೊಂಡಿರ್ತಕ್ಕಂಥದ್ದೇ ಅವರ ಭ್ರಷ್ಟಾಚಾರಕ್ಕೆ ಒಂದು ದೊಡ್ಡ ಸಾಕ್ಷಿಯಾಗಿದೆ. ಬಹುಶಃ ಜಗತ್ತಿನ ಇತಿಹಾಸದಲ್ಲಿ, ಭಾರತದ ಇತಿಹಾಸದಲ್ಲಿ ದೊಡ್ಡ ಭ್ರಷ್ಟಾಚಾರದ ಹಗರಣ ನಡೆದಿದ್ರೆ ಅದು ಚುನಾವಣಾ ಬಾಂಡ್ ಹಗರಣ. ಹಾಗಾಗಿ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿದೆ. ಇವತ್ತು ಭ್ರಷ್ಟಾಚಾರವನ್ನು ತಡಿತೀನಿ ಅಂತಕ್ಕಂಥ ಪ್ರಧಾನಮಂತ್ರಿಗಳೇ ಸ್ವತಃ ದೊಡ್ಡ ಭ್ರಷ್ಟಾಚಾರಿ. ಕೋಮುವಾದವನ್ನು ನಾವು ಇಲ್ಲ, ನಾವೆಲ್ಲ ಒಂದು ರಾಮರಾಜ್ಯವನ್ನು ಕಟ್ತೀವಿ ಅಂತೇಳಿ ಮಂದಿರ ಮಸೀದಿಗಳ ಹೆಸರಿನಲ್ಲಿ ಕೋಮುವಾದವನ್ನು ಬರ್ತಕ್ಕಂಥ ದೊಡ್ಡ ಕೋಮುವಾದಿ ಯಾರಾದರೂ ಇದ್ದರೆ ಅದು ನಮ್ಮ ದೇಶದ ಪ್ರಧಾನಿ. ಹಾಗಾಗಿ ನಮ್ಮ ದೇಶದ ಜನ ಈ ಪ್ರಜಾಪ್ರಭುತ್ವಕ್ಕೆ ಬಂದಿರತಕ್ಕಂಥ ಆತಂಕವನ್ನು ಕೊನೆ ಮಾಡೋದಕ್ಕೋಸ್ಕರ ಈ ಒಂದು BJPಯನ್ನು ಈ ದೇಶದಿಂದ ತೊಲಗಿಸ್ಬೇಕಾದಂಥ ಅನಿವಾರ್ಯತೆ ಉಂಟಾಗಿದೆ. ದಯಮಾಡಿ ನಾನು ದೇಶದ ಜನತೆಯನ್ನು ವಿನಂತಿಸ್ಕೊಳ್ತೀನಿ, ಈ ದೇಶದ ಜಾಗೃತ ಪ್ರಜ್ಞೆ ಇರ್ತಕ್ಕಂಥ ಎಲ್ಲ ಮತದಾರರು ಕೂಡ ಪ್ರಾಮಾಣಿಕವಾಗಿರ್ತಕ್ಕಂಥವ್ರು, ದೇಶದ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ನಿರ್ಣಯ ಮಾಡ್ತಾ ಇದ್ದೀವಿ. ಕಲಾವಿದರು, ಸಾಹಿತಿಗಳು ಎಲ್ಲರೂ ಕೂಡ ದೇಶವನ್ನು ಉಳಿಸಿ, BJPಯನ್ನು, ಈ ಭ್ರಷ್ಟ ಮೋದಿಯನ್ನು ತೊಲಗಿಸಿ ಅಂತ. ನಮಸ್ಕಾರ.